ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಮಹಾಕುಂಭದ ಕಾಲ್ತುಳಿತದಲ್ಲಿ ಮೃತಪಟ್ಟವರು 30 ಜನ ಮಾತ್ರನ ಅಥವಾ ಸಾವಿರಾರು ಜನ ಮೃತಪಟ್ಟಿದ್ದಾರೆ? ಮಹಾಕುಂಭ ಮೇಳಕ್ಕೆ ಬಂದವರು ಕುರಿತ ಲೆಕ್ಕದಿಂದ ಹಿಡಿದು ಸರ್ಕಾರಿ ಅಂಕಿಅಂಶಗಳವರೆಗೆ ಭಾರತದಲ್ಲಿ ಸಂಖ್ಯೆಗಳು ನಿಖರವಾಗಿ ಇರೋದೇ ಇಲ್ಲ. ಯಾಕೆ? ಕುಂಭಮೇಳದಂಥ ಮಹಾ ಸಮಾವೇಶಕ್ಕೆ ಬರೋರನ್ನ ನಿಖರವಾಗಿ ಎಣಿಸಲಾಗುತ್ತಾ? ಭಾರತದಲ್ಲಿನ ಈ ತಪ್ಪು ಎಣಿಕೆ ರೂಢಿ ಆಡಳಿತಾತ್ಮಕ ಅಸಮರ್ಥತೆ, ರಾಜಕೀಯ ಹಿತಾಸಕ್ತಿಗಳು ಅಥವಾ ಆಳವಾದ ಸಾಂಸ್ಕೃತಿಕ ಮನಸ್ಥಿತಿಯಿಂದ ಹುಟ್ಕೊಂಡಿದ್ಯಾ? ಹೆಚ್ಚು ಅಥವಾ ಕಡಿಮೆ ಸಂಖ್ಯೆಗಳು ಸರ್ಕಾರದ ನೀತಿ ನಿರೂಪಣೆ, ಸಾರ್ವಜನಿಕ ಚರ್ಚೆ ಮತ್ತು ಭಾರತದ ಜಾಗತಿಕ ಗ್ರಹಿಕೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಸಂಖ್ಯೆಗಳ ಕುರಿತ ಈ ಹಳೆಯ ಸಮಸ್ಯೆಯನ್ನು ಭಾರತ ನಿವಾರಿಸಬಹುದಾ ಅಥವಾ ಇದು ಅದರ ಸಾಮಾಜಿಕ ಮತ್ತು ರಾಜಕೀಯ ರಚನೆಯ ಬಿಡಿಸಲಾರದ ಒಂದು ಭಾಗನ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.